ಹುಬ್ಬಳ್ಳಿ ಅಂಜುಮನ್ ಇಸ್ಲಾಂ ಸಮಿತಿಗೂ ಹಾಗೂ ಮೂರುಸಾವಿರ ಮಠಕ್ಕೂ ಅವಿನಾಭಾವ ಸಂಬಂಧ ಇದೆ ಎಂದು ಹುಬ್ಬಳ್ಳಿಯ ಅಂಜುಮನ್ ಇಸ್ಲಾಂ ಸಮಿತಿ ಅಧ್ಯಕ್ಷ ಎ.ಎಂ. ಹಿಂಡಸಗೇರಿ ಹೇಳಿದರು.
ಇದಕ್ಕೆ 120 ವರ್ಷದ, 121 ವರ್ಷದ ಆಯುಷ್ಯ ಇದೆ. 3000 ಮಠಕ್ಕೆ ನಮಗೆ ಅಂಜುಮನ್ ಸಂಸ್ಥೆ ಯಾವತ್ತೂ ಪದಾಧಿಕಾರಿಗಳಿಗೆ ಬಹಳ ನಿಕಟ ಸಂಬಂಧ ಇದೆ. ನಾನು 1983ರಲ್ಲಿ ಮೊದಲನೇ ಬಾರಿಗೆ ಈ ಚುನಾವಣೆಯಲ್ಲಿ ಆರಿಸಿ ಬಂದು ಅಧ್ಯಕ್ಷ ಆಗಿದ್ದೆ. ದೊಡ್ಡ ಅಜ್ಜ ಅವರು ಇದ್ದರು. ಆವಾಗ ಸ್ವಲ್ಪ ನಮ್ಮ ಕಡೆ ಗಲಾಟೆ ಆಗ್ತಿತ್ತು ಹುಬ್ಬಳ್ಳಿಯಾಗ. ಆದರೆ ಅವ್ರಿಗೆ ಭೇಟಿಯಾಗಿ ಮತ್ತು ಮಾಜಿ ಮಂತ್ರಿ ಅಜೀಜ್ ಸೇಠ್ ಸಾಹೇಬ್ರು ಕರ್ಕೊಂಡು ಬಂದು ನಾವು ಒಂದು ಫಂಕ್ಷನ್ ಮಾಡಿ ಇಲ್ಲಿ ಭದ್ರವಾದಂಥ ಒಂದು ಶಾಂತಿ ಸಭೆಯನ್ನು ಸಹ ಮಾಡಿದ್ದಿದೆ. ಯಾವಾಗಲೂ ಮಠದಲ್ಲಿ ಶಾಂತಿ ಸಭೆ ಕರೀಲಾಗ್ತಿತ್ತು, ಯಾವುದೇ ಹಬ್ಬ ಬಂದ್ರೆ ಸಹಿತ. ಮತ್ತು ಆವಾಗಲಿಂದ ಒಂದು ಹೊಸ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ವಿ ನಾವು ಅವರ ಮಾರ್ಗದರ್ಶನದಲ್ಲಿ. ಹಬ್ಬಗಳು ಬಂದ್ರೆ ಶಾಂತಿ ಸಭೆಯನ್ನು ಕರೆದು ಅವರು ಮಾರ್ಗದರ್ಶನ ಮಾಡ್ತಿದ್ರು. ನಾವು ಅವ್ರ ಜೊತೆ ಜೊತೆಗೆ ರಂಜಾನ್ ಹಬ್ಬ ಮತ್ತು ಬಕ್ರೀದ್ ಹಬ್ಬಕ್ಕೆ ಪ್ರಾರ್ಥನಾ ಮಾಡಿದ ನಂತರ ಇಲ್ಲಿ ನಾವು ಪೂಜ್ಯ ಈ 3000 ಮಠದ ಸ್ವಾಮೀಜಿಯವ್ರಿಗೆ ಭೇಟಿಯಾಗಿ ಅವ್ರ ದರ್ಶನವನ್ನು ಪಡೆದು ಆಶೀರ್ವಾದ ಪಡಿತಿದ್ವಿ. ಈ ಪದ್ಧತಿ ಈಗಲೂ ಜಾರಿ ಅದ. ನಮ್ಮ ಬೇಡಿಕೆ ಅಥವಾ ವಿನಂತಿ ಎಲ್ಲರಿಗೆ ಅಂದ್ರೆ ಈ ಪರಂಪರೆ ಈ ಜಗತ್ತು ಇರುವವರೆಗೆ ನಡಿಬೇಕನ್ಕಸ ನಾನು ಕೇಳ್ಕೊಳ್ತೇನೆ. ಒಂದು ಒಳ್ಳೆ ಪರಂಪರೆ ಇದು, ಮಾದರಿ ಆದಂಥ ಇಡೀ ಉತ್ತರ ಕರ್ನಾಟಕ ಅಥವಾ ಕರ್ನಾಟಕದಲ್ಲಿ ಇದೆ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದ್ದಾನೆ. ಸರ್ವೇ ಜನ ಹಿಂದೂ ಅಂತ ಹೇಳಿಲ್ಲ, ಸರ್ವೇ ಜನ ಮುಸಲ್ಮಾನ್ ಅಂದಿಲ್ಲ, ಸರ್ವೇ ಜನ ಬೌದ್ಧ ಅಥವಾ ಕ್ರೈಸ್ತ ಅಂತ ಹೇಳಿಲ್ಲ, ಎಲ್ಲರದು ಕಲ್ಯಾಣ ಆಗಲಿ ಅಂತ ಹೇಳಿದ್ದಾನೆ. ಅದಕ್ಕೋಸ್ಕರ ಇಂಥ ಪೂಜ್ಯ ಪವಿತ್ರ ಸ್ಥಾನದಲ್ಲಿ ನಿಂತ ದೇವ್ರ ಕಡೆ ನಾವು ಬೇಡ್ಕೊಳ್ತೀವಿ, ನಮ್ಮ ದೇಶದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಶಾಂತಿ ನಿರ್ಮಾಣ ಆಗಲಿ, ಶಾಂತಿ ಇರಲಿ, ನಾವು ಅಣ್ಣ ತಮ್ಮರ ನಡುವೆ ನನ್ನ ಕೆಲಸ ಅವ್ರಿಗೆ ಹೇಳಿ, ಅಜ್ಜ ಅವರು ಹೇಳಿದಂತೆ ಇದು ಒಂದು ಸಂಸ್ಥೆ ಸುಮಾರು 10,000 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. 18-19 ಇನ್ಸ್ಟಿಟ್ಯೂಷನ್ ಸಂಸ್ಥೆಗಳು ಇದೆ. ಹಿಂದಕ್ಕೆ ಅನೇಕ ಪೂಜ್ಯರು ಸಹಿತ ನಮ್ಮ ನೆಹರು ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋಗಿದ್ದಾರೆ. ಆ ಪರಂಪರೆ ನಾವು ಸಹ ಮುಂದೆ ನಡ್ಕೊಂಡು ಹೋಗ್ತೀವಿ ಅನ್ಕಸ ಈ ಮಾತನ್ನು ಹೇಳಿ, ಅವ್ರ ಆಶೀರ್ವಾದದಿಂದ, ಅವ್ರ ಸಹಕಾರದಿಂದ ಈ ಸಂಸ್ಥೆ ಬೆಳೀಲಿ ಅನ್ಕಸ ಹಾರೈಸಿ, ಇಲ್ಲೇ ಬಂದು ನಾವು ಅವ್ರಿಗೆ ಪರಂಪರೆಯ ಪ್ರಕಾರ, ಪದ್ಧತಿ ಪ್ರಕಾರ ಅವ್ರಿಗೆ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದೀವಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅನ್ಕಸ ಹಾರೈಸಿ ನನ್ನೊಂದು ಮಾತು ಮುಗಿಸ್ತೀನಿ.